ತುಮಕೂರು ಹಾಲು ಉತ್ಪಾದನಾ ಸಹಕಾರ ಸಂಘ ಡೈರಿ ನಮ್ಮ ಚಂಡೂರಲ್ಲಿ ಇವತ್ತು ಉಪಕೇಂದ್ರವಾಗಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ಉಪಕೇಂದ್ರ ಮಾಡಿ ನಾವು 2 ವರ್ಷ ಆಯಿತು. 2 ವರ್ಷದಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಇವತ್ತು ನಾವು ಮೇನ್ ಕೇಂದ್ರವನ್ನು ಮಾಡೋಕ್ಕೆ ನಮ್ಮ ಏನು ತುಮಕೂರು ಡೈರಿ ಒಕ್ಕೂಟಕ್ಕೆ ಇದನ್ನು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಒಂದು ಮಾಹಿತಿ ಕೊಟ್ಟ ಮೇಲೆ ನಮಗೆ ಈಗ ಉಪಕೇಂದ್ರ ಮೇನ್ ಕೇಂದ್ರವನ್ನು ಮಾಡಿಕೊಡ್ತೀವಿ ಅಂತ ನಮ್ಮ ಎಲ್ಲ ಒಕ್ಕೂಟದ ಇವರು ಹೇಳಿದ್ದಾರೆ.
ಲೈಟ್ ಇಲ್ವಾ?
ಅದರಂತೆ ನಾವು ಇವತ್ತು ಇನ್ನು 2 ತಿಂಗಳೊಳಗೆ ನಾವು ಮೇನ್ ಕೇಂದ್ರವನ್ನು ಆಚರಣೆ ಮಾಡ್ತೀವಿ.
ನೀವು ಮೇನ್ ಕೇಂದ್ರ ನೀವು ಕೇಳ್ತಾ ಇದ್ದೀರಿ, ನಿಮ್ಮ ಕೇಂದ್ರ ಮಾದಾಪುರದ ಕೇಂದ್ರ ಎರಡು ಮರ್ಜ್ ಮಾಡ್ತಾರೆ, ನಿಮ್ದು ಒಂದೇ ಕೇಳ್ತಾ ಇದ್ದೀರಾ?
ಹೌದು. ಇಲ್ಲ, ನಮ್ದು ಒಂದೇ ಸರ್.
ನೀವು ನೀವು ಜೊತೆ ತೊಗೊಂಡ್ರೆ ಮರ್ಜ್ ಆಗುತ್ತಲ್ವಾ?
ಸಪ್ರೇಟ್.
ಇಲ್ಲ ಸರ್, ನಮ್ಮ ಸಪ್ರೇಟೇ ಮಾಡಬೇಕು.
ಎಷ್ಟೋಗುತ್ತೆ ನಿಮ್ಮ ಕ್ಯಾನು?
ನಮ್ಮದು ಸರ್ ಅದೇ 120 ಲೀಟ್ರ್ ಹೋಗುತ್ತೆ ಇವಾಗ
ಬೆಳಗ್ಗೆ
ಒನ್ ಟೈಮ್ಗೆ ಈವ್ನಿಂಗ್ 120 ಹೋಗುತ್ತೆ.
ಒನ್ ಟೈಮ್ಗೆ. ಹ್ಞೂ ಸರ್, 6 ಕ್ಯಾನ್ ಹೋಗ್ತೈತೆ.
ಅಲ್ಲಿ ಮೂರು ಮೂರು can, 6 can ಹೋಗುತ್ತೆ.
ಬೆಳಗ್ಗೆ ಹೊತ್ತು ಜಾಸ್ತಿ ಹೋಗುತ್ತೆ,
ಕೇಳೋದ್ರಲ್ಲಿ
4 ಕ್ಯಾನ್ ಹೋಗುತ್ತೆ ಬೆಳಗ್ಗೆ.
4 ಕ್ಯಾನ್ ಹೋಗುತ್ತೆ.
ಕೇಳೋದ್ರೇನು ತಪ್ಪಿಲ್ಲ. ನೀವು ಸಮ್ಮರಲ್ಲಿ ಇಷ್ಟು ಹೋಗ್ತಾ ಇದೆ, ರೈನಿ ಸೀಸನ್ ಇನ್ನೂ ಜಾಸ್ತಿ ಆಗುತ್ತೆ.
ಆಗುತ್ತೆ ಸರ್. ಈಗ ಮಳೆಗಾಲ ಬಿದ್ದ ಮೇಲೆ 6-7 ಕ್ಯಾನ್ ಹೋಗುತ್ತೆ ಸರ್.
ರೈನಿಂಗ್ಸಲ್ಲಿ 6-7 ಕ್ಯಾನ್ ಹೋಗುತ್ತೆ.
ಇವಾಗ ಮಳೆಗಾಲ ಇಲ್ಲ, ಮೇವು ಕಡಿಮೆ ಇರೋದ್ರಿಂದ ಸ್ವಲ್ಪ ಹಸುಗಳೆಲ್ಲ ಮಾರಿಬಿಟ್ಟು ಸ್ವಲ್ಪ ಹಾಲು ಕಡಿಮೆ ಇದೆ.
ಹಸುಗಳು ಎಷ್ಟಿದೆ?
ಹಸುಗಳೆಲ್ಲ ಸರ್ ಒಂದು 100-120 ಹಸುಗಳಿದೆ.
120 ಇದೆ, 130 ಹಸು ಇದೆ.
120 ಹಸು ಇದ್ದು ಮೂರೇ ಕ್ಯಾನ?
ಅಂದರೆ ಕೆಲವು ಗಬ್ಬಾಗಿರ್ತವೆ ಸರ್,
ಈ ಜಾಸ್ತಿ ಆಗುತ್ತೆ ಸರ್. ಅಂದರೆ ನಾವು ಮೇನ್ ಕೇಂದ್ರ ಮಾಡ್ದಲೇ ಅಲ್ಲಿ ಪ್ರೈವೇಟ್ಗೆ ಹೋಗ್ತಾ ಐತೆ.
ಪ್ರೈವೇಟ್ಗೆ ಹೋಗ್ತಾವೆ, ಪ್ರೈವೇಟ್ಗೆ ಜಾಸ್ತಿ ಹೋಗ್ತಾಯಿದೆ.
ಹ್ಞೂ, ಎಲ್ಲ ಕಡೆ ಪ್ರೈವೇಟ್ ಒಂದು ಹಾವಳಿ ಆಗ್ಬಿಟ್ಟಿದೆ.
ಪ್ರೈವೇಟ್ ಒಂದು ಇದು ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಅಲ್ಲಿ ಏನು ಡೈರಿನಲ್ಲಿ ಸ್ವಲ್ಪ ಹಾಲು
ಪ್ರೈವೇಟ್ ಡೈರಿ ಬಂದಮೇಲೆ KMFಗೆ ಹಾಲು ಕಮ್ಮಿ ಆಗಿದೆ,
ಇದಕ್ಕಿಂತ ಸ್ವಲ್ಪ
ಸ್ವಲ್ಪ ಇದನ್ನು ರೈಟ್ ಜಾಸ್ತಿ ಕೊಡ್ತಾವ್ರೆ.
ರೈಟು ಜಾಸ್ತಿ
ಜಾಸ್ತಿ ಕೊಡ್ತಾ ಇದ್ದಾರೆ,
ಜಾಸ್ತಿ ಕೊಡ್ತಾರೆ ಅಂತ.
ಹಂಗಾಗಿ ಅಲ್ಲಿ ಹೋಗ್ತಾವ್ರೆ ಜನ ಎಲ್ಲ.
ಆಮೇಲೆ ಇಲ್ಲಿ ಕ್ವಾಲಿಟಿ ಕೇಳ್ತೀವಿ, ಅಲ್ಲಿ ಕ್ವಾಲಿಟಿ ಕೇಳಲ್ಲ.
ಇಲ್ಲಿ ಕ್ವಾಲಿಟಿ ಕೇಳ್ತೀವಿ,
ಅದಕ್ಕೆ ತುಂಬ ಜಾಸ್ತಿ ಹೋಗ್ತಾ ಇದೆ.
ತುಂಬ ಇದು ಮಾಡ್ತಾ ಇದ್ದಾರೆ.
ಆ ಕಡೆ ಸ್ವಲ್ಪ ಜಾಸ್ತಿ ಜನ ಆಗ್ತಾರೆ.
ಹಂಗಾಗಿ ನಮಗೆ ಸ್ವಲ್ಪ ಇದಾಗಿದೆ ಅಷ್ಟೇ.
ಇದರಲ್ಲಿ ನಿಮ್ಮದು ನಾಟಿ ಹಸು ಎಷ್ಟಿದೆ ಇಲ್ಲಿ?
ನಾಟಿ ಹಸು ಒಂದು 15-25.
ನಾಟಿ ಹಸು ಸರ್ ಒಂದು 15-20 ಐತೆ.
15-20 ಇದೆಯಾ?
ಹ್ಞೂ ಸರ್, ಹಾಲು
ಅಷ್ಟು ಹಾಲು ಬರುತ್ತೆ ನಿಮಗೆ?
ಇಲ್ಲ ಸರ್, ಹಾಲು ಬರೋಲ್ಲ, ಅಂದರೆ ಸುಮ್ಮನೆ ಸಾಕೊಂಡವ್ರೆ.
ಬರುತ್ತೆ. ಕೆಲವೊಂದು ಸರ್ ಇದು ರೈಟ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವರು ಪ್ರೈವೇಟ್ಗೆ ಹಾಕ್ತಾ ಇದ್ದಾರೆ.
ಅದೆಲ್ಲ ನಾಟಿ ಹಸು ಅಂತಂದ್ರೆ ಹಾಲು ಕಮ್ಮಿನೇ ಬರುತ್ತೆ,
ರೈಟ್ ಜಾಸ್ತಿ ಅಲ್ಲ,
ಹಾಂ
1ರಿಂದ 1.5,
50 ರೂಪಾಯಿ ಲೀಟ್ರು.
ಹಾಂ ಸರ್, ಎರಡು ಬರುತ್ತೆ
ಮಿತಿ ಮೀರಿ ಬಂದರೆ 2 ಲೀಟ್ರ್ ಬರುತ್ತೆ. ಇನ್ನೂ ಜಾಸ್ತಿ ನಾಟಿ ಹಸುನ ನೀವು ಸಾಕೋದಕ್ಕೆ ಯಾಕೆ ಪ್ರೇರಣೆ ಕೊಡ್ತಾ ಇಲ್ಲ? ಕೊಡಬಾರ್ದು.
ಸರ್. ಏನಾಗಿದೆ ಅಂದರೆ ಇಲ್ಲಿ ಈಗ ಸಾಕಿದ್ರು ಇಲ್ಲಿ ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ, ಹಂಗಾಗ್ತಾ ಇಲ್ಲಿ.
ಅಲ್ಲ, ವರ್ಕೌಟ್ ಅಂತ
ಈಗ ಸೀಮೆ ಹಸು ಸಾಕಿದ್ರೆ ನಮಗೆ ಜಾಸ್ತಿ ಹಾಲು ಬರುತ್ತೆ, ನಮಗೇನಾದರೂ ಒಂದು.
ಅಲ್ಲ, ಅದನ್ನೇ ನಿಮಗೆ ಅದನ್ನು ಹೇಳಿದ್ದು ಅರ್ಥ ಆಗ್ತಾ ಗೊತ್ತಿದೆ.
ಹ್ಞೂ
ಅದನ್ನೇ ಅವ್ರಿಗೆ ತಿಳಿಪಡಿಸಿ ನೀವು. ನಾಟಿ ಹಸು ನಿಮ್ಗೊಂದು ಆಸ್ತಿ ಅದು.
ಹೌದು.
ಈಗ 4 ಜನ ಮಕ್ಕಳಿದ್ದು ಒಂದು ಕೈಯೋ ಕಾಲೋ ಊನಾಗಿ ಬಿಡ್ತೀರಿ, ಎಸ್ಬಿಡ್ತೀರ ಅವನ್ನ. ಅದೇ ನಾಟಿ ಹಸು ಹಾಲು ಕಮ್ಮಿ ಕೊಟ್ಟರು ಚಿಂತೆ ಇಲ್ಲ.
A2 milk ಅಲ್ಲ ಅದು.
ನಿಮ್ಮೂರು ನಿಮ್ಮ ಮನೆ ಆರೋಗ್ಯ ದೃಷ್ಟಿಯಿಂದ ನಾಟಿ ಹಸು ಬೆಳೆಸಿ ಅಂತ ನೀವು ಹೇಳ್ಬೋದಲ್ವ?
ಹ್ಞೂ ಹಾಂ, ಹೇಳ್ಬೋದು ಸರ್.
ಪದೇ ಪದೇ ಮಂತ್ಲಿ ಮೀಟಿಂಗು ಅಥವಾ ಜನರಲ್ ಬಾಡಿ ಅಂಥ ಟೈಮಲ್ಲಿ ಹೇಳಿದ್ದೇ ಹೇಳ್ತಾ ಇರಬೇಕು, ವಿಧಿನೇ ಇಲ್ಲ.
ಹೌದು
ಮನಸ್ಸಿಗೆ ತುಂಬಿ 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 ವರ್ಷಕ್ಕೊಂದು ಹತ್ತಾರು ಹಸು ಜಾಸ್ತಿ ಬಂದರೆ ಎಷ್ಟೋ ಸಾರ್ಥಕ ಆಗುತ್ತೆ. ನೀವು ನಾಟಿ ಹಸು ಅಂದರೆ ಯೋ ಅಂತ ಅಂತಾರೆ ಅವರು. ಸೀಮೆ ಹಸು ಕಮ್ಮಿ 3-4 ಲೀಟ್ರ್ ಕೊಡ್ತೀವಿ ಯಾಕೋ ಅಂತಾರೆ.
ಹೌದು ಹೌದು, ಆ ಥರ ಅದೇ ರೀತಿ ಆಗಿರೋದು ಸರ್.
ಈಗ ಅಯ್ಯೋ ಅಂತ ಹಿಂಗೆ ಕತ್ತು ಎಳಿತಾರೆ.
ಅಲ್ಲಿ ಹೇಳ್ದಾಗ ಕೇಳ್ತಾರೆ ಸರ್.
ಅದೇ ಅದೇ ಬರ್ತಿರೋದೀಗ.
ಅಲ್ಲಿ ಹ್ಞೂ ಆಯಿತು ಸಾಕ್ತೀವಿ, ಇದು ಮಾಡ್ತೀವಿ ಅಂತಾರೆ.
ಅಣಕಿಸ್ತಾರೆ ಎಲ್ಲರೂ, ಗೊಳ್ಳೆ ಅಂತ ನಗ್ತಾರೆ.
ಮತ್ತೆ ಬಂದಾಗ
ಏನು ರಾಮೇಗೌಡ್ರೆ, ನಗ್ತಾರೆ.
ಹೌದು.
ಗೌಡ್ರು ರಾಮೇಗೌಡರು ಜಾಸ್ತಿ ಬರ್ತೈತೆ, ಅವ್ರಕ್ಕಿಂತ ನಾವು ಜಾಸ್ತಿ ಹಾಕ್ಬೇಕು ಅಂತ ಇವರು, ಇವ್ರದಿಂದ ಜಾಸ್ತಿ ಹಾಕ್ಬೇಕು ಅಂತ ಅವರು. ಹಂಗಾಗಿ ಸ್ವಲ್ಪ ಇಲ್ಲಿ ಸೀಮೆ
ಸೀಮೆ ಹಸು ಜಾಸ್ತಿ ಕಂಡಾಗ್ತದೆ.
ಈಗ ನೋಡಿ ರಾಮೇಗೌಡ್ರೆ, ಮಂಜುನಾಥ್ ಊರಲ್ಲೆಲ್ಲ ಎಲ್ಲ ತರಕಾರಿ ಬೆಳೆಯೋರು.
ಹಸುಗಳು.
ಹಾಸನ ಸುತ್ತು, ಚಂದಾಪುರ ಸುತ್ತು ಅಂತಂದರೆ ಯಥೇಚ್ಛ ತರಕಾರಿ ಬೆಳೆಯೋರು.
ಹೌದು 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 ಹೌದು.
ಇಷ್ಟೊತ್ತಿನ ಬಸ್ಸಲ್ಲಿ ಎಲ್ಲ ಪೇರ್ಸೋರು, ತುಂಬ್ಕೊಂಡು ಹೋಗೋರು, ಹಾಸಕ್ಕೆ ಹಾಕೋರು.
ಎಲ್ಲ ಬಸ್ಗಳ ಮೇಲೆ ಹಾಕ್ಬಿಟ್ಟು. ಹೌದು.
ಅವರೆಲ್ಲ ಏನು ಮಾಡೋದು ಅಂತಂದರೆ ನೇಪಿಯರ್ ಹಾಕೊಂಡ್ರು ಸೀಮೆ ಹಸು ಹಾಕೋರು. ಮಂಜುನಾಥ್ ಊರಲ್ಲಿ ಗಿಡ್ಡಿಕಟ್ಟೆ ನಂಜಪ್ಪ ಅವರು, ಇವರು, ಈ ಕಡೆ ಶೇಖರಿ ಅವ್ನ ಕಸಿನ್ನು, ಇವರೆಲ್ಲ ಅದೇ ಶೋ.
ಹ್ಞೂ ಹ್ಞೂ
ಅದು ಮಂಜುನಾಥ್ ಸೀಮೆ ಹಸು ಹಾಕಿಲ್ಲ, ಬರೀ ಎಮ್ಮೆ ಇಷ್ಟಕ್ಕಷ್ಟೇ. ಮಂಜ ಕಡ್ದ ಮನುಷ್ಯ ಆತ, ಆತನ ಲ್ಯಾಂಗ್ವೇಜೇ ಬೇರೆ, ನೇರ ನೇರ ಮನುಷ್ಯ.
ಹ್ಞೂ. ಹೌದು, ನೇರ ಮನುಷ್ಯ ಅವನು.
ಹಾಂ, ಹೀಗೆ. ಆದರೆ ಅವರೆಲ್ಲ ಹಸು ಸಾಕಕ್ಕೆ ನಿಂತ್ಕೊಂಡ್ರು, ತರಕಾರಿ ಬಿಟ್ಟೇ ಬಿಟ್ಟರು.
ಹೌದು ಹೌದು,
ಆಲೂಗಡ್ಡೆಲಿ ಅವರೆಲ್ಲ ಫೇಮಸ್ಸು. ಒಂದು ಬೆಳೆಯಲ್ಲಿ ಲಕ್ಷಾಂತರ ರೂಪಾಯಿ ತಗೊಳ್ಳೋರು ಅವತ್ತಿನ ಕಾಲದಲ್ಲಿ. ಬೆಳೆ ಬರಲಿಲ್ಲ, ಕೊಚ್ಚಿಸ್ಬಿಡೋದು ಆಲೂಗೆಡ್ಡೆ, ಕೋಸು. ಕೋಸು ಫೇಲ್ಯೂರ್ ಆಗ್ತಾ ಇದೆಯಾ?
ಅಲ್ಲ ಸರ್, ನಾಟಿ ಹಸು ಸಾಕ್ಬೋದು. ನಾಟಿ ಹಸು ಸಾಕಿದ್ರೆ ನಾಟಿ ಹಸಿನ ಗುಣಮಟ್ಟಕ್ಕೆ ತಕ್ಕನಾಗಿ ರೇಟ್ ಕೊಡಬೇಕು. ಆ ರೇಟ್ ಕೊಡಲ್ಲ. ಏನು ಸೀಮೆ ಹಸಿ ಮೇಲೆ ರೇಟ್ ಹಾಂ,
ಅದನ್ನೇ ಹೇಳಿದ್ರೆ ನಿಮಗೆ ಮೊದಲು ಹೇಳಿದ್ದೆ ಅದು ನಮಗೆ.
ಏನು ಸೀಮೆ ಹಸಿಗೆ ರೇಟ್ ಕೊಡ್ತಾರೋ ಅದೇ ರೇಟ್ ಕೊಡ್ತಾರೆ.
ಅದೇ ರೇಟ್ ಕೊಡ್ತಾರೆ ಸರ್.
ಬೆಳಗಿನ ಸಾಯಂಕಾಲ ಮಾರಿದರೆ, ಬೆಳಗಿನ ಸಾಯಂಕಾಲ ತನಕ ಹಸು ಮೇಯ್ಸ್ಕೊಂಬಂದರೆ ನಾಟಿ ಹಸು 2 ಲೀಟ್ರ್ ಕೊಡೋದು ಹೆಚ್ಚು. 32 60 ರೂಪಾಯಿ ಸಿಕ್ಬೋದು ಅಲ್ವರ? ಅದ್ರಲ್ಲಿ ಕರಿಗೆ ಬಿಡಬೇಕು ನಾಟಿ ಕರ. ಸೀಮೆ ಹಸ ಹುಡ್ತಿದ್ದಂಗೆ ಯಾರಿಗೋ ಕೊಡ್ತಾರೆ, ಯಾರೋ ತಗೊಂಡೋಗ್ತಾರೆ, ಅದ್ರದ್ದು 2 ಲೀಟ್ರ್ ಉಳ್ಕೊಳತ್ತೆ.
ಹಾಲು ರೇಟ್ ಕಡಿಮೆ ಆಗೈತೆ ಅಂತಲ್ಲ, ಎಲ್ಲ ಮ್ಯಾಕ್ ಹಾಕ್ತಾರೆ 50 ರೂಪಾಯಿ ಲೀಟ್ರು.
1 ಲೀಟ್ರ್ ನೀರಿಗೆ 20 ರೂಪಾಯಿ ತಗೊಂತಾರೆ, ಹಾಲಿಗೆ 30 ರೂಪಾಯಿ ಕೊಡ್ತಾರೆ. ಹಾಲನ್ನು ಶೇಖರಣೆ ಮಾಡೋಕ್ಕೆ 1 ಲೀಟ್ರಾಗಿ ಎಷ್ಟು ಕಷ್ಟ, ನೀರನ್ನು ಶೇಖರಣೆ ಮಾಡೋಕ್ಕೆ ಎಷ್ಟು ಕಷ್ಟ.
ಅದನ್ನ ನಾವು ಸ್ವಲ್ಪ.
ಅದೆಲ್ಲ ಸರಿಯಪ್ಪ, ಆದರೆ ವಿಧಿ ಇಲ್ವಲ್ಲ. ಅದಕ್ಕೆ ನಿಮಗೆ ಅವಾಗಲೇ ಹೇಳಿದ್ದು, 4 ಜನ ಮಕ್ಳು ಹುಟ್ಟಿದ್ರೆ ಯಾವನೋ ಒಬ್ಬ ಕೈಯೋ ಕಾಲೋ ಊನ ಆಗಿದ್ರೆ ಎಸ್ಬಿಡ್ತೀವ, ಅವ್ನು ಸಾಕೋದು ಲಾಸು.
ಎಸೆಯಲ್ಲ. ಈಗ ನಮ್ಮನೇಲಿ ನಾನು ನಾಟಿ ಹಸ ಮಡಿಕೊಂಡಿದ್ದೀನಿ.
ಒಬ್ಬ ಮಗನ ಒಂದು ಮಗ ಸಾಕು, ಬರೀ ಉಣ್ತಾನೆ, ಗೇಯಲ್ಲ ಅವನು, ಊಟ ಮಾಡ್ತಾನೆ ಅವನು, ಏನು ಕೆಲಸ ಮಾಡಲ್ಲ.
ಬೆಳಗಿಂದ ಸಾಯಂಕಾಲ ತನಕ ತಿರ್ಗಾ ತೆಕ್ಕೊಡೋದು ಎಷ್ಟು ಹಚ್ಚಾರು ಅರ್ಧ ಲೀಟ್ರ್ ತಗೊಂಡು ಏನು ಮಾಡ್ಬೇಕು ಹಾಲ?
ಮಾನವೀಯತೆಯಿಂದ ಒಂದು ಊಟ ಹಾಕಬೇಕು. ಅದನ್ನು ಸಾಕೊಂಡಿದ್ದರಿಂದ ನಿಮ್ಮ ಯೋಗಕ್ಷೇಮ ವೃದ್ಧಿ ಆಗುತ್ತೆ, ನಿಮ್ಮ ಊರಿನ ವಾತಾವರಣ ವೃದ್ಧಿ ಆಗುತ್ತೆ. ಅದೇ ನೋಡಿ, ನಾಟಿ
ನಾಟಿ ಹಸು ಮೊಸರು ಇರುತ್ತಲ್ಲ ಪಾಪ, ಒಳ್ಳೆ
ತಂದೈತಲ್ಲ.
ಹಸುವನ್ನು ನೀವು ಸಾಕಿದ್ದೆ ಆದರೆ ಅದು ಹುಟ್ಟಿನಿಂದ ಸಾಯೋ ತನಕ ಬೇಕು ನಿಮಗೆ.
ನಾನು ಮನೆ ಮುಂದೆ ಹಿಂದೆ ಸಾಕ್ತಾ ಇದ್ರಲ್ಲ, ಆ ಟೈಮಲ್ಲೇ ನಮ್ಮಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು,
ಹುಟ್ಟಿದಾಗ ಮಗ ಹೆರಿಗೆ ಆಗುತ್ತೆ, ನಿಮ್ಮ ಮೈಲಿಗೆ ಕಳ್ಕೊಳ್ಳೋಕ್ಕೆ ಗೋಮೂತ್ರ, ಗೋಮಯ, ಹಾಲು, ಮೊಸರು, ಬೆಣ್ಣೆ ಇದನ್ನೇ ತಂದು
ಅವೆಲ್ಲ ಪ್ರಾಡಕ್ಟ್ಗಳು
ಎಲ್ಲ ಎಲ್ಲ ಕೇಳ್ತಾರೆ ಸರ್.
ಮನೆಗೆಲ್ಲ ಪುಣ್ಯ ಮಾಡ್ಕೋಬೇಕು.
ಬರಬೇಕು.
ಪ್ರತಿಯೊಬ್ಬರು ನಾಟಿ ಹಸು ಅಂತ ಕೇಳ್ತಾರೆ.
ಅದೇ ನಾ ಇದಾಕಿ ಏನು ಸೀಮೆ ಹಸುವಿಂದ ಹಾಕಿ ಗದಗದ ಕೆಟ್ಟ ವಾಸನೆ ಬರುತ್ತೆ. ಸತ್ತಾಲು ಅಷ್ಟೇ, ಮಡಿ ಮಾಡ್ಕೊಳ್ಳೋಕ್ಕೆ ನಾಟಿ ಹಸುವಿನ ಹಾಲು ಎಷ್ಟು ಶ್ರೇಷ್ಠವಾಗಿರುತ್ತೆ. ಅದು ನಿಮ್ಮ ಮನಸ್ಸಿಗೆ ತಗೊಳ್ಳಿ.
ಪ್ರತಿಯೊಂದಕ್ಕೂ ನಾಟಿ ಹಸು ಕೇಳ್ತಾರೆ.
ನಮ್ಮ ಇಂಡಿಯಾ ಸಂಸ್ಕೃತಿ, ನಮ್ಮ ಸಂಸ್ಕೃತಿ, ಇದನ್ನು ನಾವು ಪೋಷಿಸಬೇಕು ಅಂತ ಮನಸ್ಸಿಗೆ ತಗೊಂಡ್ರೆ ಖರ್ಚೇನೂ ಲೆಕ್ಕಕ್ಕೆ ಬರಲ್ಲ.
ಇಲ್ಲ, ನೀವು ಹೇಳೋದು ಕರೆಕ್ಟಾಗೈತೆ.
ಖರ್ಚು ಯಾವ ಲೆಕ್ಕಕ್ಕೂ ಬರಲ್ಲ.
ಹೌದು ಹೌದು ಸರ್, ಹೌದು.
ಅದೇ ನೀವು ರಾಗಿ ಕಡ್ಡಿನ ಹಾಕಿ, ರಾಗಿ ಕಡ್ಡಿ ಹಾಕಿ ಜನವೇ ಇಲ್ಲ, ಹಾಕೋ ಜನವೇ ಇಲ್ಲ.
ನಾಟಿ ಹಸು ಸಾಕಿವ್ರೆ ಸರ್ ಇವರು.
ಎಂಥ ಶುದ್ಧವಾದ ಹಾಲು ಬರುತ್ತೆ, ಗಟ್ಟಿ ಹಾಲು. ನಾನು ರಾಗಿ ಬೆಳೆಯೋಕೆ ಇದಾಯಿತು.
ಸರ್, ನಾವು ಹಿಂದೆ ನಮ್ಮ ಮನೆಗಳಲ್ಲೆಲ್ಲ ಹತ್ತು ಹತ್ತು ಹಸ ಕಟ್ಟೋರು, ನಾಟಿ ಹಸುಗಳೇ.
ಹ್ಞೂ, ಯಾಕೆಂದರೆ ಅದು ಒಂದು ಅರಿವು ಮೂಡಿಸ್ಬೇಡವಾ?
ಅವಾಗೇನು ಇದೇ ಇರ್ತಿರಲಿಲ್ಲ, ಒಂದೊಂದು ತೆಂಬಿರೋವು ತಿಂದಿರೋವು.
ಈಗ ನೋಡಿ, 800 ಎಕರೆ ಜಾಗದಲ್ಲಿ ಇಲ್ಲಿ ಹಳ್ಳಿಕಾರ್ ತಳಿಗಳಾಗ್ತಾಯಿದೆ. ಇನ್ನು ಬಾಣಸಂದ್ರ ಟು ಬಾಣಸಂದ್ರ ಈ ಎಲ್ಲೋ ಒಂದು ಕಡೆ 800 ಎಕರೆ ದೊಡ್ಡ ಜಾಗ ಅದು. ಅದಕ್ಕೊಂದು ಆಫೀಸ್ ಇದೆ. ಆಫೀಸ್ ಹೋದ್ರೆ ಒಂಥರ ಸ್ಟಾಫೇ 30-35 ಜನ ಸ್ಟಾಫ್ ಇದ್ದಾರೆ. ಹುಲ್ಲು ಬೆಳ್ಕೊಂಡಿದೆ, ಕೆಲವೇ ಹಸು ಇದೆ. ಹತ್ತಿರದಲ್ಲೇ ನಿಮಗೆ ಕ್ಯಾಂಪ್ ಇದೆಯಲ್ಲ, ಅಲ್ಲಿ ಸಂಪರ್ಕ ಇಟ್ಕೊಂಡ್ರೆ ಒಂದಲ್ಲ ಒಂದು ಇಲ್ಲಿ ಸಿಗ್ಬೋದು. ಏನು ಮಲ್ನಾಡು ಗಿಡ್ಡ ಇದೆ, ಅಮೃತ ಮಹಲ್ ಇದೆ, ಮೂರು ಥರ ತಳಿಗಳಿದೆ. ನೀವು ಅದನ್ನು ಯಾವ ರೀತಿ ವೃದ್ಧಿ ಮಾಡ್ಕೋತೀರೋ ಅದು ಹೆಂಗಾಗುತ್ತೆ? ನೀವು ಅದೇ ನಾಟಿ ಹಸು ಕೊಟ್ಟಿಗೆಗೆ ಹೋಗಿ, ಅವು ಬರೋ ಸ್ಮೆಲ್ಲೇ ಬೇರೆ. ಅದೇ ಸೀಮೆ ಹಸುವಿನ ಕೊಟ್ಟಿಗೆ ಹೋಗಿ, ಅಲ್ಲಿ ಬರೋ ಸ್ಮೆಲ್ಲೇ ಬೇರೆ.
ಅಲ್ಲ, ಸೀಮೆ ಹಸಿನಲ್ಲಿ ಬೆಳಿಗ್ಗೆ ಎದ್ದ ಕಾಫಿ ಕುಡಿಯೋಕ್ಕಾಗಲ್ಲ ಬಿಡ್ರಿ ಆ ಹಾಲಲ್ಲಿ.
ಮತ್ತೆ
ನಾವು ಅಭ್ಯಾಸ ಮಾಡ್ಕೊಂಡಿರೋದು ಎಮ್ಮೆ ಹಾಲು ಅಥವಾ ನಾಟಿ ಹಸಿನ ಹಾಲಲ್ಲಿ ಅಭ್ಯಾಸ ಮಾಡ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ
ಏಕೆ ಆಗಲ್ಲ.
ಕುಡಿಯೋಕೆ ಆಗಲ್ಲ ಸರ್.
ಸೀಮೆ ಹಸಿನ ಹಾಲಲ್ಲಿ ಕಾಫಿ ಕುಡಿಯೋಕ್ಕಾಗಲ್ಲ.
ಆಗಲ್ಲ, ಆಗೋದು ಕಷ್ಟವೇ ಆಗುತ್ತೆ. ಆದ್ರೂ ನಾವು ಬಿಡಲ್ವಲ್ಲ, ದುಡ್ಡು ಬರುತ್ತಲ್ಲ, ಅದನ್ನೇ ಕೂಡ ಏನು ಬಿಡಲ್ಲ.
ಹೌದು.
ಅಲ್ಲ, ಏನಾಗಿದೆ ಮನುಷ್ಯನ ಆರ್ಥಿಕ ಪರಿಸ್ಥಿತಿಗೋ ಇನ್ನೊಂದಕ್ಕೋ ತಕ್ಕನಾಗಿ ಏನಾಗಿದೆ, ಅವರು ಬದಲಾವಣೆ ಮಾಡ್ಕೊಂಡು ಈ ಸೀಮೆ ಹಸುಗಳ್ಗೆ ಹೋಗೋದು ಇವೆಲ್ಲ ಇದಿದೆ.
ಎಲ್ಲ ಇದ್ದಿದ್ದೇ.
ಈಗ ಮನೇಲಿ ಯಾರ ಮನೇಲೂ ನಾಟಿ ಹಸು ಕಟ್ಕೊಂಡು.
ಗೌಡ್ರ ಕೈ ಕೊಡಿ, ಗೌಡ್ರ ಕೈ ಕೊಡಿ.